ಬೆಳಗ್ಗೆ ಬೆಳಗ್ಗೆ ಕಾಲೇಜ್.
ಹಲೋ ಗೈಸ್, ನಮ್ಮ Venky.
Right here. Bring it swagger down my.
Welcome back to my YouTube channel guys. ಬೆಳಗ್ಗೆ ಬೆಳಗ್ಗೆ ಕಾಲೇಜ್ ಹತ್ರ ಬಂದರೆ ನಮ್ಮ ಕಾಲೇಜಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನ ವ್ಲಾಗ್ ನೋಡ್ತಿದ್ರು. ನೀವು ಸಪೋರ್ಟ್ ಮಾಡಿ ಗೈಸ್.
ಹಲೋ ಗೈಸ್, ನಮ್ಮ ವೆಂಕಿ ಅವ್ರು ಜಾಸ್ತಿ ಸ್ಮೋಕಿಂಗ್ ಮಾಡ್ತಾರೆ, ಅದರಿಂದ say no to smoking Venky.
Cigarette ಹೊಡೀರಿ, ನೆಮ್ಮದಿಯಾಗಿರ್ರಿ ಅಷ್ಟೇ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
Got the man with the plan right here. Bring it swagger down my.
ಅಪ್ಪ ಅಮ್ಮ ಲಕ್ಷ ಲಕ್ಷ ಕೊಟ್ಟು ಮಕ್ಳನ್ನ ಓದಕ್ಕಂತ ಕಳ್ಸಿದ್ರೆ ಮಕ್ಳಿಲ್ಲಿ ಮಾಡ್ಕೊಂಡಿರ್ತಾರೆ. ಏನಲ್ಲ ಮಕ್ಳ ಇಲ್ಲ ಏನು ಡ್ಯಾಶ್.
ಏನ್ ಹೇಳೋಣ ಅವ್ರಿಗೆ?
ಗಾಯ್ಸ್, ಈ ಜನ್ರೇಷನ್ ಹೆಂಗಿದೆ ಅಂದ್ರೆ, ನನ್ನ ಹೆಂಡತಿ ಇಲ್ಲಿ ನನ್ನ ಮದುವೆ ಆಗೋಳೆ, ಅಲ್ಲಿ ಹೋಗಿ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾವಳೆ. ಏನ್ ಹೇಳೋಣ ಹೇಳ್ರಿ, ಇಷ್ಟೇ ಜೀವನ.
ಏನನ್ನ ಹೇಳಿ.
ಇವಾಗ ನಾನು ಅವಳಿಗೆ ಡೈವರ್ಸ್ ಕೊಡ್ಬೇಕು ಅಂತ ಪ್ಲಾನ್ ಹಾಕಿದ್ದೀನಿ. ಒಳ್ಳೆ ಲಾಯರ್ ಇದ್ರೆ ಅವ್ರ ನಂಬರ್ ಕೊಡಿ. ನೋಡಿ, ಇನ್ನ ಮಾತಾಡ್ತಾವಳೆ, ಸೈಡ್ ಬರೋ, ಇನ್ನ ಮಾತಾಡ್ತಾವಳೆ ನೋಡಿ.
ದೇವರೇ, ಇವಳು ಚಂದಿರನ ಕೊನೆ ಮಗಳೇ, ದೇವರೇ, ಇವಳು ಇಡೀರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಟ್ಟಲ್ಲ ಕೊಡುತ್ತು ಗೋರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಗಾಯ್ಸ್, ನಾಳೆ ಏನೋ ಕಾದಿದೆ. ಏನ್ ಕಾದಿದೆ?
ನಾಳೆ.